Gagana ಅವರು ಡ್ರೋನ್ ಪ್ರತಾಪ್ ಅವರು ಮದುವೆ ಆಗ್ಲಿ, ಯಾಕೆಂದ್ರೆ ತುಂಬಾ ಚೆನ್ನಾಗಿ ಕ್ಲೋಸ್ ಆಗಿದ್ದಾರೆ ಅಂತೆಲ್ಲ ತುಂಬಾ ಜನ ಮಾತನಾಡ್ಕೋತಾ ಇದ್ದಾರೆ. If in case ಅದೇನಾದ್ರು ನಿಜ ಆಗ್ಬಿಟ್ರೆ ಜನರಂತೂ ತುಂಬಾನೇ ಖುಷಿ ಆಗ್ಬಿಡ್ತಾರೆ. Gagana ಡ್ರೋನ್ ಪ್ರತಾಪ್ ಸದ್ಯಕ್ಕೆ ಭರ್ಜರಿ ಬ್ಯಾಚುಲರ್ ಶೋನಲ್ಲಿ ತುಂಬಾ ಚೆನ್ನಾಗಿ ಮಿಂಚ್ತಾ ಇದ್ದಾರೆ. ಎಲ್ರಿಗೂ ಕೂಡ ಗೊತ್ತು, ಸಿಕ್ಕಾಪಟ್ಟೆ ಯಶಸ್ವಿಯಾಗಿ ದಾರ ಕಂಪ್ಲೀಟ್ ಆಗಿ ಒಂದು ಶೋ ಕೂಡ ಬರ್ತಾ ಇದೆ. ಸಿಕ್ಕಾಪಟ್ಟೆ ಸೂಪರ್ ಅಂತಾನೆ ಹೇಳ್ಬೋದು. Gagana ಎಲ್ಲಾ ಜಾಹೀರಾತುಗಳಲ್ಲೂ ಕೂಡ ಮಿಂಚ್ತಾ ಇದ್ದಾರೆ, ಬೇರೆ ಬೇರೆ ಕಡೆ ಪ್ರೋಗ್ರಾಮ್ ಗಳಿಗೆಲ್ಲ ಹೋಗ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಮನೆ ಮಾತಾಗಿದ್ದಾರೆ, ಹೆಸರುವಾಸಿಯಾಗಿದ್ದಾರೆ, ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡ್ತಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಎಂದಿನಂತೆ ಅವರು ಕೂಡ ಶೋ ಅಂತ ಮತ್ತೆ ಡ್ರೋನ್ ಅಂತೆಲ್ಲ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಒಂದು ಜೋಡಿ ಕೂಡ ಚೆನ್ನಾಗಿದೆ, ತುಂಬಾನೇ ಕ್ಲೋಸ್ ಆಗಿದ್ದಾರೆ, ಅನ್ಯೋನ್ಯವಾಗಿದ್ದಾರಲ್ಲ, ಈ ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತೆ ಅಂತ ಸಾಕಷ್ಟು ಅಭಿಮಾನಿಗಳು ಬಯಸ್ತಾ ಇದ್ದಾರೆ. ಬಟ್ ನಾವು ಕೇವಲ ಫ್ರೆಂಡ್ಸ್ ಅಂತ ಕೂಡ Gagana ಹೇಳ್ತಾರೆ. ನಾನು ಅಷ್ಟಾಗಿ ಯಾರು ಕೂಡ ಮಾತನಾಡ್ಸೋದೇ ಇಲ್ಲ, ಕೇವಲ ನಾನು ಶೂಟಿಂಗ್ ಅಂತ ಏನಿರುತ್ತೆ ಶೂಟಿಂಗ್ ಟೈಮ್ ಅಲ್ಲಿ ಯಾವ ರೀತಿ ಸೀನ್ ಗಳಿರ್ತವೆ, ಯಾವ ರೀತಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ ಅದ್ ಮಾಡ್ಬಿಡ್ತೀನಿ. ಆಫ್ ಸ್ಕ್ರೀನ್ ಯಾರನ್ನು ಮಾತನಾಡಿಸೋದಿಲ್ಲ, ನಾನಾಯ್ತು ನನ್ನ ಕೆಲಸ ಆಯ್ತು, ಸೈಲೆಂಟ್ ಆಗಿ ಇದ್ಬಿಡ್ತೀನಿ ಅಂತ Gagana ತಿಳಿಸ್ತಾರೆ. ಬಟ್ ಜನರಿಗೆ ಈ ರೀತಿಯ ಒಂದು ಆಸೆ ಇರುವಂತದ್ದು ಅದನ್ನ ವ್ಯಕ್ತಪಡಿಸಿದ್ದಾರೆ. ನೀವೇನಂತೀರಾ ಇದ್ರ ಬಗ್ಗೆ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.